ಇದ್ರು ಇರ್ಬೋದು ಇಲ್ಲ ಅಂತ ಹೇಳಿಕ್ ಆಗಲ್ಲ ಇದ್ರೆ ಅದಕ್ಕೆ ನಾವೇನ್ ಕಿಡ್ನಾಪ್ ಅಂತ ಹೇಳಿರಲ್ಲ ಅವ್ರ ವೈಯಕ್ತಿಕವಾಗಿರುವಂತ ಸಮಸ್ಯೆ ಸೊ ಯಾವ್ದೇ ಇಂತ ಸಮಸ್ಯೆ ಬಂದಾಗ ಅವ್ರ ಫೋಟೋಗಳು ಹರಿದಾಡ್ತವೆ ಫೋಟೋ ತೆಗಿಸ್ತಾರೆ ಫೋಟೋ ತೆಗಿಸ್ತಾರೆ ನಾವ್ ಇವ್ರೇ ಅವ್ರೇ ನೋಡೋಲ್ಲ ಮೂರ್ ಸಾವಿರದ ನೂರ್ ಮಂದಿ ತೆಗಿಸ್ತಾರೆ ಸೊ ಅದಕ್ಕೆ ಈಗಾಗಲೇ ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ ತನಿಖೆ ಮಾಡ್ತಿದ್ದಾರೆ ಸೊ ಏನಿದ್ರು ಪೊಲೀಸ್ ನ್ಯಾಯಾಲಯದಲ್ಲಿ ಇದೆ ಅಷ್ಟೇ ಮೊಹಿಲಿ ಪ್ರಕರಣ ಅವ್ರು ಹೇಳಿದ್ದಾರೆ ಬೇರೆ ಬೇರೆ ಅವ್ರು ಹೇಳಿದ್ದಾರೆ ಅಂತಿಮವಾಗಿ ಎಸಿಸಿ ನಿರ್ಧಾರ ಮಾಡ್ತದೆ ನಮ್ ಸಮಾಧಾನಕ್ಕೆ ಮಾತಾಡ್ಬೇಕಷ್ಟೇ ಹೊರತಾಗಿ ಅದು ಅಂತಿಮ ಅಲ್ಲ ಅಂತಿಮ ನಮ್ಗೆ ಹೈಕಮಾಂಡ್ ಅಷ್ಟೇ ಸಾಕಷ್ಟು ಸರ್ ನಮ್ ಯಾತಿ ಕೂಡ ಬರಲ್ಲಿಸಿ ಅದ್ರ ಬಗ್ಗೆ ಸ್ಪಷ್ಟೀಕರಣ ಈಗಾಗಲೇ ಕೊಟ್ಟಿದ್ದಾರೆ ಕೇಳಬೇಕಲ್ಲ ನಾವಿಲ್ಲಿ ಕೇಳಿ ನಾವ್ ಅದಾಟಿ ಅಲ್ಲ ಕೇಳಬೇಕು ಎಲ್ಲರಿಗೂ ಒಂದೇ ಮಾನದಂಡ ಇರಬೇಕು ಅಷ್ಟೇ Jalur kereta. Okay, terima kasih. Okay. Okay.